ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ ನೋಡಿ.
ಸರಿನಾ ಅಭಿ ದೇವ.
ಮುಂದೆ ಬರ್ರೋ ನೀವು, ಆ ಕಡೆಯವರು.
ಮಗ ತೋರಿಸಲ್ಲ ಒಂಚೂರು camera.
Ready, one two three.
Ready, one two three.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಾ, ಹೇಳ್ರಪ್ಪ, ಹೇಳ್ರು.
ಗ್ರಾಜುಯೇಷನ್ ಡೇ ಬಗ್ಗೆ ನೀವೇನೇ ಒಂದೆರಡು ಮಾತಾಡ್ಬೇಕಲ್ಲ ಚಂದೋಣ.
ಈ ಒಂದು ದಿನ ನಾವು ಏನು ನಮ್ಮ ಎರಡು ವರ್ಷಗಳ ಇದು ಮುಗಿಸಿದ್ದೀವಿ. ನಾವು ಇಲ್ಲಿ ಓದಬೇಕಾದ್ರೆ, ಅದು ಆ ಜಾಗದಲ್ಲಿ ಅಲ್ಲಿ ಓದಬೇಕಾದ್ರೆ ಅಲ್ಲಿಂದ ಎಳ್ಕೊಂಬರ್ತಿದ್ವಿ, ನಮಗೆ ಇದಿರ್ತಿರ್ಲಿಲ್ಲ. ಹಂಗಾಗಿ ಅದು ಮಾಡಿದ್ವಿ. ಅದಾಗಿದ್ರಿಂದ ಇವತ್ತು ಇದಾಗಿದೆ.
ಏನಾಗಿದೆ?
ಹಂಗಾಗಿ ಈ ಒಂದು ದಿನಕ್ಕೆ ಎಲ್ಲರೂ ಸಹ ಸಹಕರಿಸಿದ.
ಅರ್ಥ ಆಯ್ತು ಅನ್ಸುತ್ತೆ.